ಎಲ್ಲರಿಗೂ ನಮಸ್ಕಾರ. ಇವತ್ತ ಪುಟ್ಟರಾಜ ಕವಿ ಗವಾಯಿಗಳವರ ಮಠಕ್ಕೆ ಬಂದೀವ್ರಿ. ಅವರ ದರ್ಶನ ಪಡೆಯೋಣ ಬನ್ನಿ. ಇದು ಎಂಟ್ರನ್ಸ್ ರೀ ಇದು. ಪುಟ್ಟರಾಜ ಕವಿ ಗವಾಯಿಗಳು ಪುಟ್ಟಯ್ಯಜ್ಜನ ಮಠ, ಗದಗ.
ಹಾ, ಇಲ್ಲಿ ಅದ ನೋಡ್ರಿ ಹಿರಿಯ ವ್ಯವಸ್ಥಾಪಕರು.
ರಾಜ್ಕುಮಾರ್ ಅವ್ರ ಜೊತೆ ಮೋದಿ ಅವ್ರಿಗೆ ಸ್ಮರಣಿಕೆ ನೀಡ್ಯಾರ ಫೋಟೋನ. ಪೂರ ಕಲ್ಲಿಂದ ಆಗೈತಿ. ಗದಗ ಇದು ತುಂಬಾ ಪುಣ್ಯಕ್ಷೇತ್ರ. ಅಭ್ಯಾಸ ಮಾಡಕಂತಾರ ನೋಡ್ರಿ ಹುಡುಗರು.
ಎಷ್ಟು ವರ್ಷ ನಿಂಗ?
ಆರು
ಹಾ, ವಯಸ್ಸು ಎಷ್ಟು?
ಹದಿಮೂರು
ಹದಿಮೂರು ವರ್ಷ.
ಸೆವೆಂತಿ ನೋಡ್ರಿ.
ಸೆವೆಂತನಾ? ಬರ್ಷ ಯಾವ್ದದ ಹಾಡು?
ಹಾಡು ಬರಲ್ರಿ ಇನ್ನ ಇವತ್ತು.
ಬರ ಹೌದಾ?
ತಬಲಾ ಬಾರಿಸ್ತಾರ. ಕಲಿಯೋ ಹುಡ್ರು ಎಲ್ಲಾರು ಕಲಿಯಾಕಂತಾರ ಇನ್ನ. ಏನೋ ಸಣ್ಣ ಫಂಕ್ಷನ್ ಪ್ರವಚನ ಮಾಡಿದ್ರೆ ಇಲ್ಲಿ ಮಾಡ್ತಾರ ಅನಸ್ತದೆ. ಓಂ ಪಂಚಾಕ್ಷರಾಯ ನಮಃ. ಇದು ಫಸ್ಟ್ ಒನ್ ಐತಲ್ರಿ ಪುಟ್ಟಯ್ಯಜ್ಜನ ಮಠ ಇದು. ಇದು ಕವಿ ಗವಾಯಿಗಳ ಮಠದ ಗದ್ದುಗೆ.
ಕಲಿತಾರಂತ ಇನ್ನವ್ರ.
ಇದು ಹೊರಗಡೆ ನೋಡ್ರಿ, ಸಿಮೆಂಟ್ ಇಲ್ಲ ಮಾಡಿದ್ದು. ಭಾರಿ ಉತ್ತಮವಾದ ಕಲೆ. ಶಿಲಾಮಂಟಪ. ಇದು ಹೊರಗ ವೀರಭದ್ರೇಶ್ವರ ಗುಡಿ ರೀ ಇದು. ಅಲ್ಲೇ ಬಂದು ಹೊರಗೈತಿ. ಇವೆಲ್ಲ ಸ್ಮರಣಾರ್ಥ ಪುಟ್ಟಯ್ಯಜ್ಜ ಅವ್ರಿಗೆ ನೆನಪಿಗೋಸ್ಕರ ಕೊಟ್ಟಂತಹ ನೆನಪಿನ ಕಾಣಿಕೆಗಳು. ನೋಡ್ರಿ, ಜಾಗ ಹಿಡ್ಸಂಗಿಲ್ಲ ಹಂಗದಾವ ನೋಡ್ರಿ.
ಏನ್ರಿ ಕ್ಯಾಮ್ರಾ?
ಮೋಸ್ಟ್ಲಿ ಇವೆಲ್ಲ ಅವಾಗ ಅಜ್ಜವ್ರು ಬಳಸ್ತಿದ್ದ ಸಂಗೀತ ಸಾಮಗ್ರಿಗಳು ಅನಿಸ್ತತಿ. ಇದು ಅಜ್ಜವರು ಬಳಸ್ತಿದ್ದಂತಹ ವಸ್ತುಗಳು ಇರಬಹುದು ಅನ್ಸ್ತೈತಿ. ಎಲ್ಲ ಗ್ಲಾಸ್ನಾಗ ಹಾಕಿ ಒಳಗೆ ರೂಮ್ನಾಗ ಇಟ್ಟಾರೆ. ಅಲ್ಲದ ನೋಡಿ, ಎಲ್ಲ ಪಾತ್ರೆಗಳು ಅವೆಲ್ಲ. ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ.
ಇರ್ಬೋದ್ರಿ ಮತ್ತೆ ಇವ್ರು ಕಾರಣ ಮಾಡಕ್ ಕುಂತಾರ ಅಂದ್ರ ಇಲ್ಲಿ ಚಲೋ ಇರ್ಬೋದ್ರಿ ಮತ್ತೆ.
ಯಾರಾದರೂ ಹೊಸದಾಗಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.